ಇವತ್ತೇನು ಕೋಲಾರ ಕೋಮಲ್ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ವೇಮಗಲ್ ಕ್ಷೇತ್ರದಿಂದ ರಮೇಶ್ ಅಣ್ಣವರು ಭಾಳ ಭರ್ಜರಿಯಾಗಿ ಜಯಗಳಿಸಿದ್ದಾರೆ. ಅವರಿಗೆ ಅರವತ್ತೊಂಬತ್ತು ಓಟ್ ಬಂದಿದೆ, ಅವ್ರ ಪ್ರತಿಸ್ಪರ್ಧಿಗೆ ಹತ್ತು ಹದಿಮೂರು ಓಟ್ ಬಂದಿದೆ. ಅವ್ರಿಗೆ ಒಳ್ಳೇದಾಗಲಿ. ನಾ ಈ ಗೆಲುವಿಗೆ ಕಾರಣರಾದಂಥ ಕೊತ್ತೂರು ಮಂಜಣ್ಣವರು, ಅನಿಲ್ ಅಣ್ಣವರು, ನಜೀರ್ ಅಹಮದ್ ಸಾಹೇಬರು, ರಮೇಶ್ ಕುಮಾರ್ ಸಾಹೇಬರು ಎಲ್ರಿಗೂ ಧನ್ಯವಾದ ತಿಳಿಸ್ತೀರಿ. ಇದಾದ ನಂತರ ನಾವೇನು ಮುಖ್ಯವಾಗಿ ಹೇಳ್ಬೇಕಂದ್ರೆ, ಒಬ್ಬ ಮಹಾನ್ ಭಾವ ನಾಯಕ ಬಂದು ಅಲ್ಲಿ ಕ್ಯಾನ್ವಾಸ್ ಮಾಡ್ತಿದ್ದ, ಕಾಂಗ್ರೆಸ್ದು ಹತ್ತು ಓಟೆ ಇರೋದು, ಹತ್ತು ಓಟ್ ಮೇಲೆ ಕಾಂಗ್ರೆಸ್ ಹೋಗಲ್ಲ ಮುಂದಕ್ಕೆ ಅಂತ, ಈ ಭಾಗದಲ್ಲಿ ಕಾಂಗ್ರೆಸ್ಸೇ ಇಲ್ಲ ಅಂತ. ಇವತ್ತು ಅದು ಉಲ್ಟಾ ಆಗಿದೆ. ಹದಿಮೂರು ಓಟ್ ಅವ್ರಿಗೆ ಬಂದಿದೆ, ಅರವತ್ತೊಂಬತ್ತು ಓಟ್ ನಮಗೆ ಬಂದಿದೆ. ಈ ಹಿಂದೆ ಎಮ್ ಎಲ್ ಎ ಚುನಾವಣೆಯಲ್ಲೂ ಅಷ್ಟೇ ಹೇಳ್ತಿದ್ದು, ಆ ಊರಲ್ಲಿ ಐದು ಓಟು, ಈ ಊರಲ್ಲಿ ಹತ್ತು ಓಟು, ಕೌಂಟಿಂಗ್ ಮಾಡಿ ಹೇಳೋರು. ಆ ಮಹಾನ್ ಭಾವನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಮೂರನೇ ಸ್ಥಾನಕ್ಕೆ ಹೋಗಿದ್ದಾನೆ. ಎಷ್ಟು? ಮೂರನೇ ಸ್ಥಾನಕ್ಕೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಆ ಮಹಾನ್ ಭಾವನ ಎಲ್ರಿಗೂ ಗೊತ್ತಿರ್ತದೆ. ಆ ಹೆಸರು ಹೇಳ ಹೆಸ್ರು ಹೇಳ್ತಾರೆ.
ವರ್ತೂರ್ ಪ್ರಕಾಶ್, ವರ್ತೂರ್ ಪ್ರಕಾಶ್, ವರ್ತೂರ್ ಪ್ರಕಾಶ್.
ಈಗ ಮೊನ್ನೆ ಬಂದಾಗ ಅಷ್ಟೇ ಕ್ಯಾನ್ವಾಸ್ ಮಾಡ್ಬೇಕಾದ ಬಹಿರಂಗ ಪ್ರಚಾರಗಳಲ್ಲಿ ಹೇಳ್ದ, ಹತ್ತು ಓಟ್ ಕಾಂಗ್ರೆಸ್ಸು ಯಾವ ಊರಲ್ಲಿರೋ ಹತ್ತರಲ್ಲಿ ಐದು ನಮಗೆ ಬರ್ತವೆ, ಇಲ್ಲಿ ಕಾಂಗ್ರೆಸ್ ಇಲ್ಲ, ನೆಲಸಮ ಆಗ್ಬಿಟ್ಟಿದೆ ಅಂತ. ಆದರೆ ವೇಮಗಲ್ ಹೋಬಳಿಯಲ್ಲಿ ನಾವು ಕಳೆದ ಬಾರಿ ವಿಧಾನಸಭಾ ಚುನಾವಣೆ ಎರಡನೇ ಪ್ಲೇಸಿಗೆ ಬಂದ್ರಿ. ಯಾರು ನಮ್ಮ ವಿರುದ್ಧ ಐದು ಓಟು ಹತ್ತು ಓಟು ಬೀಳ್ತದೆ ಅಂತ ಹೇಳಿದ್ರೆ ಆ ಮಹಾನ್ ಭಾವನಿಗೆ ಮೂರನೇ ಪ್ಲೇಸು. ನಿನ್ನೆ ಎಲ್ಲ ಒಂದು ಸಭೆಯಲ್ಲಿ ಹೇಳ್ತಾನೆ, ಕೆಲವ ಒಂದಿಬ್ಬರು ಮೂರು ನಾಯಕರು ಬಿಳಿ ಬಟ್ಟೆಗಳು ಒರ್ಸ್ಕೊಂಡ್ಬಿಟ್ಟಿದ್ದಾರೆ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ರೆಡಿ ಆಗಿಬಿಟ್ಟಿದ್ದಾರೆ, ಅವ್ರ ಬಟ್ಟೆಗಳು ಗೂಟದಲ್ಲೇ ತಗಲಾಕಿರ್ಬೇಕು, ಅವ್ರಿಗೆ ಹಾಕಕ್ ಬಿಡಲ್ಲ ಅಂತ.
ಊಟಕ್ಕೆ ಕಾಲ ಹಾಕ್ಬೇಕು.
ಇವತ್ತು ಹಾಕಿದ್ದೀನಿ ವೈಟ್ ಶರ್ಟು. ಈ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕ್ಯಾಲ್ನೂರಲ್ಲಿ ನಮ್ಮವ್ರು ಯಾರೇ ಅಭ್ಯರ್ಥಿ ಆಗಲಿ, ನಾವು ಕಾಂಗ್ರೆಸ್ನ ಇವತ್ತು ರಮೇಶ್ ಅಣ್ಣನ ಹೆಂಗ್ ಗೆಲ್ಸಿದಿರೋ ಅದೇ ಭರ್ಜರಿಯಾಗಿ ಕಾಂಗ್ರೆಸ್ ಬಾವುಟವನ್ನು ಕ್ಯಾಲನೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಆರಿಸೇ ಆರಿಸ್ತೀರಿ. ಈ ಬೂಟಾಟಿಕೆ ಮಾತುಗಳು ಯಾರು ನಂಬೇಡಿ. ಕಾಂಗ್ರೆಸ್ ಅಭಿವೃದ್ಧಿ ಪರವಾಗಿದೆ, ಶಾಸಕರು ಅಭಿವೃದ್ಧಿ ಪರವಾಗಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಅಭಿವೃದ್ಧಿ ಪರವಾಗಿದ್ದಾರೆ. ನಾವು ಈ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀರಿ, ನೀವು ಕಾಂಗ್ರೆಸ್ ಅವ್ರನ್ನ ಕೆಣಕಬೇಡಿ. ನೀವು ನಲವತ್ತೊಂಬತ್ತು ಜನ ಬಸ್ಸಲ್ಲಿ ಕರ್ಕೊಂಬಂದ್ರಿ, ಬಸ್ ನಿಮ್ದು, ಓಟ್ ನಮ್ದು. ನಾವು ಮತದಾರರ ಹೃದಯದಲ್ಲಿದ್ದೀರಿ. ನಿಮ್ಮಂಗೆ ಪೋಸ್ಟ್ ಕೊಟ್ಕೊಂಡು ಬಸ್ಸಲ್ಲಿ ಮಾಡ್ಬೇಕಾದ್ರೆ ನಮ್ಮ ಕೊತ್ತೂರು ಮಂಜುನಾಥ್ ಅವರು ಐವತ್ತು ಬಸ್ ಒಂದೇ ಸಲ ಕರ್ಕೊಂಬರ್ತಾರೆ. ಬೇಕಾದ್ರೆ ಒಬ್ಬೊಬ್ಬ ಒಬ್ಬ ಮತದಾರರಿಗೆ ಒಂದೊಂದು ಬಸ್ ಮಾಡಿ ಕರ್ಕೊಂಬರ್ತಾರೆ. ನಮ್ಗೆ ಅದು ಬೇಕಾಗಿಲ್ಲ, ನಮಗೆ ಅಭಿವೃದ್ಧಿ ಮಾಡೋಂಥ ರಾಜಕಾರಣ ಬೇಕು. ಆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಯಾರ ಹತ್ರ ಒಂದು ರೂಪಾಯಿ ಲಂಚ ಹೊಡಿತಾ ಇಲ್ಲ, ಯಾವ ಗುತ್ತಿಗೆದಾರ ಹತ್ರ ಕಮಿಷನ್ ತಗೊಂತ ಇಲ್ಲ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಇನ್ನು ಮೂರು ವರ್ಷದಲ್ಲಿ ಗ್ರಾಮೀಣ ಪ್ರದೇಶ ಆಗ್ಬೋದು, ನಗರ ಪ್ರದೇಶದಲ್ಲಾಗ್ಬೋದು, ಕೋಲಾರ ಕ್ಷೇತ್ರ ಹಿಂದೆಂದೂ ಕಂಡಿರುವಂಥ ಅಭಿವೃದ್ಧಿ ಆಗುತ್ತೆ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಕ್ಯಾಲನೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಬಾವುಟ ಆರಿಸಿ ಆರಿಸ್ತೀರಿ. ಇವತ್ತೇನು ಅರವತ್ತೊಂಬತ್ತು ಹದಿಮೂರು ವೋಟ್ ಬಂದಿದೆಯೋ ಅದೇ ರೀತಿ ಹೀನಾಮಾನವಾಗಿ ಮೈತ್ರಿ ಪಕ್ಷವನ್ನು ಸೋಲಿಸ್ತೀರಿ.